ದಿನದಿಂದನೂ ಬರೀ ಭ್ರಷ್ಟಾಚಾರ, ಎಲ್ಲ ಇಲಾಖೆಯಲ್ಲೂ ಬರೀ ಭ್ರಷ್ಟಾಚಾರವನ್ನೇ ಆಪಾದನೆಗಳು, ಕೆಲವು ಕಡೆ ಸಾಕ್ಷಿ ಸಮೇತ ಇವತ್ತು ಸರ್ಕಾರದ ಮೇಲೆ ಆಪಾದನೆ ಮಾಡುವಂಥದ್ದಾಗಿದೆ. ಮಹರ್ಷಿ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ 100% ಅಲ್ವಾ, ಸ್ವತಃ ಅವರೇ ಒಪ್ಕೊಂಡಿರೋದು 100% ಭ್ರಷ್ಟಾಚಾರ ಆಗಿರುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಆ ಇಲಾಖೆಯಲ್ಲಿ ವ್ಯಕ್ತವಾಗಿರುವಂಥದ್ದು. ಆತ್ಮಹತ್ಯೆ ಮೂಲಕ ಇದು ಬಹಿರಂಗವಾಯಿತು. ಆತ್ಮಹತ್ಯೆ ಚಂದ್ರಶೇಖರ್ ಏನಾರು ಆಗಿಲ್ದಿದ್ರೆ ಈ ಸ್ಕ್ಯಾಂಡ್ಲೇ ಮುಚ್ಚೋಗಿರೋದು. ಆಗ ತನಿಖೆ ಮಾಡಿದ್ರಿಂದ ತಾನೇ ಇದೇನಾರು ಬೇರೆ ಆಚೆ ಬರ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತಾನೆ ಪರಶುರಾಮ, ಏನು ನೇರವಾಗಿ ಯಾರೋ ಸಾಯೋರು ಸುಳ್ಳು ಹೇಳ್ಬಿಟ್ಟಿದ್ ಮಾಡ್ತಾರ? 30-35 ಲಕ್ಷ ಒಂದು ಪೋಸ್ಟಿಂಗ್, SI ಪೋಸ್ಟಿಂಗ್ಗೆ ದುಡ್ಡು ಕೊಟ್ಟಿದ್ರು, ತಿರ್ಗಾ 6 ತಿಂಗಳಿಗೆ ರಿನ್ಯೂವಲು. ಇದು ಭ್ರಷ್ಟಾಚಾರ ಸಾಕ್ಷಿ ಸಮೇತ ಅಲ್ವಾ? ಮೂಡಾದಲ್ಲಿ ಸಾಕ್ಷಿ ಸಮೇತ ಅಲ್ವಾ? ಇನ್ನೇನು ಎಲ್ಲ ಕಡೆ. ಈಗ ಮೊನ್ನೆನೂ ಪಾಂಚಾಲ್ ವಿಚಾರದಲ್ಲಿ ಅವರೂ ಭಾಳ ಸಾಕ್ಷಿ ಸಮೇತವಾಗಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿರೋದು ಗೊತ್ತಿದೆ. ಬೆಳಗಾವಿನಲ್ಲಿ ಇನ್ನೊಬ್ಬ PA ಕಿರುಕುಳದಿಂದ ಆತ್ಮಹತ್ಯೆ. ಈ ರೀತಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಏನು ವೈನ್ ಡೀಲರ್ಸ್ಗಳು, ವೈನ್ ಮರ್ಚೆಂಟ್ಸ್ಗಳು ನೇರವಾಗಿ ಆಪಾದನೆ ಮಾಡಿದ್ದಾರೆ. ಅಧಿಕಾರಿಗಳು ಆಪಾದನೆ ಮಾಡಿರೋದೆಲ್ಲ ನೋಡಿದ್ದೀರ ಈ ಇತಿಹಾಸದಲ್ಲಿ. ಅಸೋಸಿಯೇಷನ್ಗಳು, ಎಲ್ಲ ಪೋಸ್ಟಿಂಗ್ಗಳು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಾಗಲಿ, ಆರೋಗ್ಯ ಇಲಾಖೆನಲ್ಲಿ, ಇವಾಗ ಆರೋಗ್ಯ ಇಲಾಖೆಯಲ್ಲಿ ಔಷಧಿ ಮಾತ್ರೆಗಳು ಅವ್ರ ಬೇಡಿಕೆ ಇಷ್ಟೇ ಪರ್ಸೆಂಟೇಜ್ ಕೊಡಬೇಕು, ಕನಿಷ್ಠ 40 ಮಂತ್ರಿಗಳಿಗೆ ಕೊಡಬೇಕು, ಇನ್ನು ಬೇರೆ ಬೇರೆಯವರೆಲ್ಲ ಸೇರಿಸ್ಕೊಂಡ್ರೆ 100% ಇಂದ ಇವ್ರು ಏನು 100 ಮಾಡ್ತಾರೆ, ಸಿಕ್ಕಲ್ಲಿ 100 ಕೆಲವು ಕಡೆ ಒಂದು ಸ್ವಲ್ಪ ಅವ್ರಿಗೂ, ಯಾಕೆಂದ್ರೆ ಗುತ್ತಿಗೆದಾರ್ಗೂ ಒಂದು ಸ್ವಲ್ಪ ಬಿಡಬೇಕಲ್ಲ. ಈ ರೀತಿ ಎಲ್ಲ ನಡ್ಕೊಂಡು ಹೋಗ್ತಿದೆ. ಎಲ್ಲ ಆಪಾದನೆಗಳು ಆಪಾದನೆ ಮೇಲೆ ಆಪಾದನೆ. ಇವ್ರು ಬಂಡ್ರಾಗ್ಬಿಟ್ಟಿದ್ದಾರೆ. ಏನಾರು ಹೇಳ್ಕೊಳ್ಳಿ, ನಾವು ಮಾಡೋದು ಮಾಡ್ತೀವಿ, ನಾವು ಬಂದಿರೋದೇ ಲೂಟಿ ಹೊಡಿಯೋಕ್ಕೆ. ಜನಕ್ಕೊಂದು ಗ್ಯಾರಂಟಿ ಹೆಸರಿನಲ್ಲಿ ಬೆಳಗ್ಗೆ ಎದ್ದರೆ ಗ್ಯಾರಂಟಿ, ಬೆಳಗ್ಗೆ ಎದ್ದರೆ ಇನ್ನೇನಂದ್ರೆ ಜಾತಿಗಳ ವೈಮನ್ಸು, ದ್ವೇಷ, ಇನ್ನೊಂದು ಜಂಗ ಮುಂದುವರೆದು ಹಿಂದುಳಿದವರು, ಈ ಅಯ್ಯಿಂದ ಹೇಳೋದು, ಈ ಮುಂದುವರೆದು ಜನಾಂಗ, ಒಟ್ಟು ಸಮಾಜನ ಚಿದ್ರ ಮಾಡಿ ಸಮಾಜನ ಒಡೆದು ರಾಜಕೀಯವಾಗಿ ಸಾಮಾಜಿಕವಾಗಿಯೂ ಎಲ್ಲ ರೀತಿಯಾದಂಥ ಸಮಾಜನ ಒಡಕನ್ನು ಮೂಡಿಸಿ ತಮ್ಮ ಸ್ವಾರ್ಥಕ್ಕಾಗಿ ಭ್ರಷ್ಟಾಚಾರ ಮಾಡೋಕ್ಕೂ ಜಾತಿ ಹೆಸರಲ್ಲಿ. ಯಾವ ಜಾತಿ ಹೇಳುತ್ತೆ ಇವ್ರಿಗೆ ಭ್ರಷ್ಟಾಚಾರ ಮಾಡಿ ಅಂತ? ಯಾವ ವ್ಯಕ್ತಿ ಹೇಳ್ತಾನೆ ಇವ್ರಿಗೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹೇಳ್ತಾರೆ? ಜಾತಿ ಹೆಸರಿನಲ್ಲಿ ಅನುಕಂಪ ಪಡ್ಕೊಳ್ಳೋದು, ಭ್ರಷ್ಟಾಚಾರ ಮಾಡೋದು. ಇವ್ರಿಗೆ ನಿಜಕ್ಕೂ ನಮಗೆ ಹೇಳಕ್ಕೆ ಈಗ ನಾಚಿಕೆ ಆಗುತ್ತೆ. ಏನು ಅಂದ್ರೆ ಏನ್ ಬೆಳಗ್ಗೆ ಎದ್ರೆ ಇದೇ ಹೇಳೋದಾಗಿದೆ. ಬೆಳಗ್ಗೆ ಎದ್ರೆ ಸೂಲಿಗೆ, ಬೆಳಗ್ಗೆ ಎದ್ರೆ ದರೋಡೆ, ಭ್ರಷ್ಟಾಚಾರ 100%. ನಾನು ಹೇಳಿದೀವಲ್ಲ, 100% ಭ್ರಷ್ಟಾಚಾರ.
ಸಿದ್ದರಾಮಯ್ಯ ಅವರು ಆರೋಪ ಮಾಡಿರ್ತಾರೆ, ದಾಖಲೆ ಕೊಡ್ಲಿ, ದಾಖಲೆ ಕೊಟ್ಟು ಆರೋಪ ಮಾಡ್ಲಿ ಅಂತ.
ಏನಾರ ದಾಖಲೆ ಮೇಲೆ ದಾಖಲೆ ಕೊಟ್ಟೇ ಇರೋದಲ್ಲ. CBIಗೆ ಇನ್ವೆಸ್ಟಿಗೇಷನ್ ಬೇಡ, ಈ ದಾಖಲೆ ಬೇಡ, ಅಲ್ಲಿ ಬೇಡ, ಇಲ್ಲಿ ಬೇಡ. ಯಾವ್ದಾರು ಒಂದು ಮುಕ್ತವಾಗಿ ಒಬ್ಬ ಮಂತ್ರಿ ಮುಂದುವರೆದ ಮಂತ್ರಿ ಆಗಿದ್ರೆ ಯಾವ ರೀತಿ ತನಿಖೆ ಆಗ್ಲಿಕ್ಕೆ ಆಗುತ್ತೆ ಹೇಳಿ? ಮಹರ್ಷಿ ವಾಲ್ಮೀಕಿ ನೀತಿ ಗೃಹ ಸಚಿವರಲ್ಲಿ ಶಾಸಕರು ಏನಾರು ಒಂದು FIR ಆಗುತ್ತಾ?
ಎಲ್ಲಾರು ಒಂದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವನ್ನ? ಇವ್ರ ಅಧಿಕಾರದಲ್ಲಿ ಮುಂದುವರೆದು ಎಲ್ಲ ನ್ಯಾಯಕ್ಕೆ ಹೋಗ್ಲಿ, ನ್ಯಾಯಸಮ್ಮತವಾಗಿ SIT okay, court monitored, independent ಆಗಿ ಮಾಡ್ತೀವಿ. ಇವ್ರ ವ್ಯಾಪ್ತಿಯಲ್ಲಿ ಇಟ್ಕೊಂಡು ಯಾವ ತನಿಖೆ ಸತ್ಯವಾದಂತ ನಿಷ್ಠೂರವಾಗಿ ತನಿಖೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ?
ಈಗ 60% ಆರೋಪ ಮಾಡಿದಾರಲ್ಲ, ಅದು ಹಿಟ್ ಅಂಡ್ ರನ್ ಆರೋಪ ಕುಮಾರಸ್ವಾಮಿ ಅವರದು ಅಂತ ಇವರು ಹೇಳ್ತಾ ಇದ್ದಾರೆ.
Hit and run ನಾನು ಇಲ್ಲಿ ಹೇಳ್ತಾ ಇದ್ದೀನಲ್ಲ, 100% ಆರೋಪನೆ ಇದೆ ಇವ್ರ ಮೇಲೆ. 100% ಹಿಟ್ ಅಂಡ್ ರನ್ ಏನಿದೆ, ಏನಾರು ಅನ್ಕೊಳ್ಳಿ, ಕೊಡ್ಕೊಳ್ಳೋದು ಎಲ್ಲ ಅಚ್ಚುಕಟ್ಟಾಗಿ ಹೋಗೋದು, ಕೊಡ್ಕೊಳ್ಳೋದು ಹೋಗೋದು. ಈ ರೀತಿ ಎಲ್ಲ ಬಹಳ ಸ್ಪಷ್ಟವಾಗಿ ದಾಖಲೆ ಸಮೇತವಾಗಿ ಮಹರ್ಷಿ ವಾಲ್ಮೀಕಿನಲ್ಲಿ ಏನಾರು ಮಾಡ್ಕೊಂಡು ಇದು ಮಾಡಿದಾರಾ? ಇವತ್ತು ಮೂಡಾದಲ್ಲಿ ಬಂದಿದೆ, ಏನಾರು ಹೇಳ್ಕೊಂಡಿದ್ದಾರಾ? ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಂದಿದೆ, ಆರೋಗ್ಯ ಇಲಾಖೆನಲ್ಲಿ ಬಂದಿದೆ, ಎಲ್ಲ ಇಲಾಖೆ ಯಾವ ಇಲಾಖೆ ಹೊರತುಪಡಿಸಿದೆ? ಇಲ್ಲೇ ಓಪನ್ ಆಗಿ ಬಹಿರಂಗವಾಗಿ ಬೆಂಗಳೂರಿನಲ್ಲಿ ಎಲ್ಲ ಸ್ಕ್ವೇರ್ ಫುಟ್ ಚಾರ್ಜಸ್ಸು ಎಲ್ಲವನ್ನು ಈ ರೀತಿ ವ್ಯವಸ್ಥಿತವಾಗಿ ನಡೀತಿರ್ಬೇಕಾದ್ರೆ ಎಲ್ಲಿ ಯಾವ ಇಲಾಖೆನಲ್ಲಿ ಎಲ್ಲಿಲ್ಲ ಅಂತ ಹೇಳಿ ಕೇಳಬೇಕು. ಎಲ್ಲಿ ಇವರು ಭ್ರಷ್ಟಾಚಾರ ಇಲ್ಲ? ನೇರ ನೇರವಾಗಿಯೇ ಎಷ್ಟು ಪರ್ಸೆಂಟ್ ಬೇಕಾದ್ರೆ ತಗೋತಾರೆ, ಏನು ಬೇಕಾದ್ರೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಸುಳ್ಳೇನಿಲ್ಲ, ಎಲ್ಲ ಸಾಮಾನ್ಯ ಮನುಷ್ಯನಿಗೂ ಗೊತ್ತಿದೆ. ಈ ರೀತಿ ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರ ಮಾಡೋಂಥದ್ದು. ಇವ್ರೇನಾರ ಅವತ್ತು ನಮಗಾರ ಸಾಕ್ಷಿ ಕೊಡ್ಲಿಕ್ಕಾಗಿಲ್ಲ ಅವತ್ತವರು. ಇವತ್ತು ಅದೇ ಲೋಕಾಯುಕ್ತ ನಮಗೆ ಮುಕ್ತ ಮಾಡಿದೆ, ಯಾವ ಆಪಾದನೆ ಇದಕ್ಕೆ ಆಧಾರ ಇಲ್ಲ ಅಂತ. ಸುಮ್ಮನೆ pay CM 40% pay CM, ಯಾವ ಪೇ CM 40% ಎಲ್ಲಿ ಫಿಕ್ಸ್ ಮಾಡಿದ್ರು ಇವರು? ಇವಾಗ 1.75 ವರ್ಷ ಆಯ್ತಲ್ಲ, ಯಾವ ಒಂದು ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರಲ್ಲ, ಆ ಮುಖ್ಯಮಂತ್ರಿ ಮಗಳ ಮೇಲೆ ಆಪಾದನೆ ಮಾಡಿದವ್ರು ಏನಾದ್ರು ಪ್ರೂವ್ ಮಾಡಿದ್ರ?
ಹೋರಾಟ ಯಾವ ರೀತಿ ಸರ್ ಈಗ ನಿಮ್ಮ ಕಡೆ?
ಏನು ಇವರು ಬಂಡ್ಗೆಟ್ಟವ್ರಿಗೆ ಏನು ಹೋರಾಟ ಮಾಡ್ತೀರಿ? ಬಂಡ ಎಲ್ಲ ಬಿಟ್ಟು ನಿಂತವ್ರಿಗೆ ಏನೋ ಹೇಳಿದ್ರು ಏನಿಲ್ಲ. ಎಲ್ಲ ಬಿಟ್ಟು ನಿಂತವನು ಊರಿಗೆ ದೊಡ್ಡವನು. ಜನ ಇವತ್ತು ಅಧಿಕಾರ ಕೊಟ್ಟವ್ರೆ, ಇವ್ರಿಗೆ ಬಹುಮತ ಕೊಟ್ಟಿದ್ದಾರೆ. ಹಾಗಾಗಿ ಆ ಬಹುಮತ, ಆ ಮತ ಬಹುಮತ ಇವರಿಗೆ ತಲೆಗೇರಿದೆ. ಹೀಗೆ ನಡೆಸ್ತಾ ಇದ್ದಾರೆ, ಮೊನ್ನೆ ಬಂದಂತೆ ನಡೀತಿದ್ದಾರೆ. ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ನಾವು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಲೈಸೆನ್ಸ್ ಇದೆ ಅಂತ ಲೈಸೆನ್ಸ್ ಇಟ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಎಲ್ಲರೂ ವೈನ್ ಶಾಪಿಗೆ ಒಂದು ಲೈಸೆನ್ಸ್ ತಗೊಂಡಿದಾರಲ್ಲ, ಈಗ ಇವರು ಒಂದು ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. ನಾವಿರೋದೇ ದುಡ್ಡು ಹೊಡಿಲಿಕ್ಕೆ, ನಾವಿರೋದೇ ಬೆಳಗ್ಗೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ, ಸುಮ್ಮನೆ ಅವ್ರ ಮೇಲೆ ನೀವು ಮಾಡ್ಲಿಲ್ವ ಅವ್ರು ಮಾಡ್ಲಿಲ್ವ ಅಂತ ಇವ್ರಿಗೆ ಲೈಸೆನ್ಸು. ಈ ರೀತಿ ನಿಜಕ್ಕೂ ನಾಚಿಕೆ ಆಗುತ್ತೆ. ನಮ್ಮ ಕರ್ನಾಟಕನ ನಿರ್ನಾಮ ಮಾಡ್ತಾ ಇದ್ದಾರೆ. ಈ ರೀತಿ ಒಬ್ಬ ಯಾನಾರು ಒಬ್ಬ ಪ್ರಾಮಾಣಿಕ ಎಲ್ಲಿ ಇದ್ದಾರೆ? ಒಬ್ಬ ನಿಜಕ್ಕೂ ತಲೆ ತಗ್ಸುವಂಥದ್ದು. ಕರ್ನಾಟಕ ಅನ್ನೋಂಥದ್ದನ್ನ ಇವತ್ತೇನು ಒಂದು ಇಡೀ ದೇಶದಲ್ಲಿ ಭರವಸೆದಾಯಕವಾಗಿ, ಇಡೀ ವಿಶ್ವ ಮಟ್ಟದಲ್ಲೇ ಒಂದು ಭರವಸೆದಾಯಕವಾಗಿರುವಂಥ ಒಂದು ರಾಜ್ಯನ ಸಾಮಾನ್ಯ ಒಬ್ಬ ಯುವಕನ ಕನಸನ್ನೇ ನಿರ್ನಾಮ ಮಾಡ್ತಿದ್ದಾರೆ.
ಸರ್, ಈಗ ಚೀನಾದಲ್ಲಿ HMPV virus ಆತಂಕ ಹುಟ್ಟಿಸಿದೆ. ಬೆಂಗಳೂರಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಇರುವಂತಹ 8 ವರ್ಷದ ಮಗುಗೂ ಕೂಡ 8 ತಿಂಗಳ ಮಗುಗೂ ಕೂಡ HMPV virus ಲಕ್ಷಣ ಕಾಣಿಸ್ತಾ ಇದೆ ಅಂತ ಸರ್.
8 ತಿಂಗಳು.
ಮ್ಯೂಟೇಷನ್ ಆಗಿ ಬಂದಿದೆ ಅಂದ್ರೆ ಟ್ರಾವೆಲ್ ಹಿಸ್ಟ್ರಿ ಇಲ್ಲ.
ನೋಡಿ, ಇದು ಅದ್ರ ಬಗ್ಗೆ ನಾವು ಹೇಳಿಕೆ ಕೊಡೋಕ್ಕಾಗಲ್ಲ. ಇದನ್ನ ವೈರಾಲಜಿ ಇನ್ಸ್ಟಿಟ್ಯೂಟ್ಗಳಲ್ಲಿ ಇಂಥವೇನೇ ಮ್ಯುಟೇಷನ್ಗಳಾಗಿದ್ರು, ಈ ಮ್ಯುಟೇಷನ್ಗಳ ವಿಚಾರದಲ್ಲಿ ನಮ್ಮಲ್ಲಿ ಸಾಕಷ್ಟು ಸಂಸ್ಥೆಗಳಿದ್ದೀವಿ. ಏನಿದ್ರು ಇದನ್ನು ತಕ್ಷಣ ಪತ್ತೆ ಹಚ್ಚಲಿಕ್ಕೆ ಎಂಥ ವೇರಿಯಂಟ್ ಎಂಥ ವೈರಸ್ ಇದ್ರೂ ಪತ್ತೆ ಹಚ್ಚಕ್ಕಾಗ್ತದೆ. ಸೊ ಹಾಗಾಗಿ ತಕ್ಷಣ ಇಂಥ ಸಂಬಂಧಪಟ್ಟ ಸಂಸ್ಥೆಗಳ ಹತ್ರ ಮಾಹಿತಿನ ಪಡ್ಕೊಂಡು ಮಾಡೋಂಥದ್ದಾಗಬೇಕು. ಇಲ್ಲ ನಾನು ಹೇಳಿಕೆ ಕೊಡೋದು ಅಷ್ಟು ಮಟ್ಟಿಗೆ ಉಚಿತ ಇಲ್ಲ. ಸರ್ಕಾರ ಈ ದಿಕ್ಕಿನಲ್ಲಿ ನೋಡಿ, ಸರ್ಕಾರ ಇಲ್ಲೂ ಮಲಗಿದೆ, ದುಡ್ಡು ಹೊಡೆಯೋರಲ್ಲೂ ಕೆಲಸ ಮಾಡೋನು ಮಾಡಲ್ಲ, ಅಭಿವೃದ್ಧಿನೂ ಮಾಡಲ್ಲ, ಆಡಳಿತನೂ ಇಲ್ಲ. ಎಲ್ಲ ಆಡಳಿತಕ್ಕೂ ಅಲ್ಲಿ ಸರ್ವಿಸ್ ಚಾರ್ಜ್ ತೊಗೊಂಡಿದ್ದೀವಿ ಅಪ್ಪ, ದುಡ್ಡಾರ ಹೊಡಿತಾ ಇದೀವಿ, ಒಳ್ಳೆ ಆಡಳಿತನಾರ ಕೊಟ್ರು ಅಂದ್ರೆ ಅದನ್ನು ಮಾಡಲ್ಲ. ಓಲಿ ಸರ್ವಿಸ್ ಚಾರ್ಜ್ ತೊಗೊಂಡಿದ್ಕಾರ ಕೆಲಸ ಮಾಡ್ರಿ ಅಂದ್ರೆ.